ಓಕೆ, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅಸ್ತು. ಜನಪ್ರತಿನಿಧಿಗಳ ಕೋರ್ಟ್ ಸಿದ್ದರಾಮಯ್ಯ ವಿರುದ್ಧದ ತನಿಖೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಎಫ್ಐಆರ್ ದಾಖಲು ಮಾಡಲಿಕ್ಕೆ ಅವಕಾಶ, ತನಿಖೆ ಮಾಡಲು ವಿಶೇಷ ಕೋರ್ಟ್ ಗ್ರೀನ್ ಸಿಗ್ನಲ್. ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಮಾಡಲು ಗ್ರೀನ್ ಸಿಗ್ನಲ್ ಕೊಟ್ಟಿದೆ ವಿಶೇಷ ಕೋರ್ಟ್. ಎಫ್ಐಆರ್ ಅನ್ನ ದಾಖಲು ಮಾಡಲಿಕ್ಕೆ ಎಫ್ಐಆರ್ ಅನ್ನ ದಾಖಲು ಮಾಡಲಿಕ್ಕೆ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿದೆ. ಎಫ್ಐಆರ್ ಅನ್ನ ದಾಖಲು ಮಾಡಲಿಕ್ಕೆ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿದೆ. ಸಿದ್ದರಾಮಯ್ಯನವರ ವಿರುದ್ಧದ ತನಿಖೆಗೆ ಕೋರ್ಟ್ ಅಸ್ತು ಅಂದಿದೆ. ಸಿದ್ದರಾಮಯ್ಯನವರಿಗೆ ಇದು ಎರಡನೆಯ ಬಿಗ್ ಶಾಕ್. ಸಿದ್ದರಾಮಯ್ಯನವರಿಗೆ ಇದು ಎರಡನೆಯ ಬಿಗ್ ಶಾಕ್. ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಆದೇಶ, ತನಿಖೆ ಮಾಡಲು ವಿಶೇಷ court green signal. F I R ಅನ್ನ ದಾಖಲಿಸೋದಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಸಿಎಂ ಸಿದ್ದು ವಿರುದ್ಧ ಲೋಕಾಯುಕ್ತ ತನಿಖೆ. ಓಕೆ, ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ತನಿಖೆ. ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ನಡೆಸಲಿದ್ದಾರೆ. ಆರು ವಾರಗಳ ಡೆಡ್ ಲೈನ್. ಆರು ವಾರಗಳ ಡೆಡ್ ಲೈನ್ ಅಂದ್ರೆ ಒಂದೂವರೆ ತಿಂಗಳು. ಆರು ವಾರಗಳ ಡೆಡ್ ಲೈನ್, ಒಂದೂವರೆ ತಿಂಗಳಿನಲ್ಲಿ ರಿಪೋರ್ಟ್ ಅನ್ನ ಕೊಡಬೇಕು. ಒಂದೂವರೆ ತಿಂಗಳಿನಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಬೇಕು. ಲೋಕಾಯುಕ್ತ ಪೊಲೀಸರಿಗೆ ಲೋಕಾಯುಕ್ತ ಪೊಲೀಸರಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಡೆಡ್ ಲೈನ್ ಅನ್ನ ಕೊಟ್ಟಿದೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧದ ತನಿಖೆಗೆ ಆದೇಶ ಹೊರಬಿದ್ದಿದೆ. ತನಿಖೆ ಮಾಡಿಸೋದಿಕ್ಕೆ ವಿಶೇಷ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಎಫ್ಐಆರ್ ಅನ್ನ ದಾಖಲು ಮಾಡಲಿಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅದು ಲೋಕಾಯುಕ್ತದಲ್ಲೇ ತನಿಖೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ತನಿಖೆ. ಮೂಡಾ ಕೇಸ್ನಲ್ಲಿ Siddaramaiah complete lock for the first time. ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯದಲ್ಲೇ ಫಾರ್ the first time, ಸಿದ್ದರಾಮಯ್ಯನವರ ನಲವತ್ತೊಂದು ವರ್ಷಗಳ ರಾಜಕೀಯ ಭವಿಷ್ಯದಲ್ಲೇ ಫಾರ್ the first time ಕಳಂಕ ಮೆತ್ಕೊಂಡಿದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ನೇತೃತ್ವದಲ್ಲಿ ತನಿಖೆ. ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತದಲ್ಲಿ ತನಿಖೆ. ಸಿಆರ್ಪಿಸಿ ಅಡಿಯಲ್ಲಿ ತನಿಖೆ. ಸಿಆರ್ಪಿಸಿ ಅಡಿಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ. ಲೋಕಾಯುಕ್ತ ಪೊಲೀಸರೇ ತನಿಖೆಯನ್ನ ಮಾಡ್ತಾರೆ. ಸಿದ್ದರಾಮಯ್ಯನವರ ಕಳಂಕರಹಿತವಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಈಗ ಕಳಂಕ. ಫಸ್ಟ್ ಟೈಮ್ ಲೋಕಾಯುಕ್ತದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಅಧಿಕೃತವಾಗಿ ಎಫ್ಐಆರ್ ದಾಖಲಾಗಲಿದೆ. ಸಿಆರ್ಪಿಸಿ ಕ್ರಿಮಿನಲ್ ಪ್ರೊಸೀಜರ್ ಅಡಿಯಲ್ಲೇ ಆರು ವಾರಗಳಲ್ಲಿ ಅಂದ್ರೆ ಒಂದೂವರೆ ತಿಂಗಳು, ಜಸ್ಟ್ ಒಂದೂವರೆ ತಿಂಗಳಲ್ಲಿ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರವಾಗುತ್ತೆ. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ತಪ್ಪಿತಸ್ಥರೋ ಅಲ್ಲವೋ ಅನ್ನೋದು ಜಸ್ಟ್ ಒಂದೂವರೆ ತಿಂಗಳಿನಲ್ಲಿ ಗೊತ್ತಾಗುತ್ತೆ. ಜಸ್ಟ್ ಒಂದೂವರೆ ತಿಂಗಳಿನಲ್ಲಿ, ಎಕ್ಸಾಕ್ಟ್ಲಿ ನವೆಂಬರ್ ಹದಿನೈದರ ಒಳಗಾಗಿ, ನವೆಂಬರ್ ಹತ್ತು ಅಥವಾ ಹದಿನೈದರ ಒಳಗಾಗಿ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರವಾಗುತ್ತೆ. ಉದಯ್ ನೇತೃತ್ವದಲ್ಲಿ, ಲೋಕಾಯುಕ್ತ ಎಸ್ ಪಿ ಉದಯ್ ನೇತೃತ್ವದಲ್ಲಿ ತನಿಖೆ. ಆರು ವಾರಗಳಲ್ಲಿ ತನಿಖಾ ವರದಿಯನ್ನ ಕೊಡಬೇಕು. ಆರೇ ಆರು ವಾರಗಳಲ್ಲಿ, ಒಂದೂವರೆ ತಿಂಗಳಿನಲ್ಲಿ, ಜಸ್ಟ್ ಒಂದೂವರೆ ತಿಂಗಳು ಮಾತ್ರ ಡೆಡ್ ಲೈನ್.